ಮತದಾರರೇ, ಒಮ್ಮೆ ಅವಕಾಶ ಕೊಡಿ. ನೀವು ಅವಕಾಶವನ್ನು ಕೊಡದೆ ಬದಲಾವಣೆಯನ್ನು ನೋಡಲು ಬಯಸಿದರೆ ಅದು ಸಾಧ್ಯವಾಗುವುದಿಲ್ಲ. ಒಮ್ಮೆ ಕ್ರಮ ಸಂಖ್ಯೆ ಇಪ್ಪತ್ತೆಂಟು ಸಿಲಿಂಡರ್ ಗುರುತಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅವಕಾಶ ಕೊಟ್ಟು ನೋಡಿ. ಮೊದಲು ಸಿಲಿಂಡರ್ನ ಗುರುತಿನ ಬಗ್ಗೆ ಅರ್ಥ ಮಾಡಿಕೊಳ್ಳಿ. ಸಿಲಿಂಡರ್ ಸಿಲಿಂಡರ್ನಲ್ಲಿ ಏನಿದೆ? ಸಿಲಿಂಡರ್ನಲ್ಲಿ ಲಿಕ್ವಿಫೈಡ್ ಗ್ಯಾಸ್, ಅಂದರೆ ಅಗ್ನಿಯು ಇಂಧನ ಶಕ್ತಿಯ ರೂಪದಲ್ಲಿ ಅಡಗಿದೆ. ಆ ಅಗ್ನಿಯು ಉರಿಯಬೇಕಾದರೆ ಅದಕ್ಕೆ ಒಂದು ಕಿಡಿ ಬೇಕಾಗುತ್ತದೆ. ಈಗ ಆ ಕಿಡಿಯೇ ನಿಮ್ಮ ಅಮೂಲ್ಯವಾದ ಮತ. ಯಾವಾಗ ನಿಮ್ಮ ಅಮೂಲ್ಯವಾದ ಮತ ಕ್ರಮ ಸಂಖ್ಯೆ ಇಪ್ಪತ್ತೆಂಟು ಸಿಲಿಂಡರ್ಗೆ ಬೀಳುತ್ತದೆಯೋ ಆವಾಗ ಸಿಲಿಂಡರ್ನಲ್ಲಿ ಅಡಗಿರುವ ಅಗ್ನಿಯು ಉರಿಯಲು ಪ್ರಾರಂಭಿಸುತ್ತದೆ. ಅದು ಯಾವ ರೀತಿ ಉರಿಯುತ್ತದೆ ಅಂತ ಹೇಳಿದರೆ, ಯಾವ ಯಾವ ಸಮಸ್ಯೆಗಳು ಇದೆಯೋ ಆ ಎಲ್ಲ ಸಮಸ್ಯೆಗಳಿಗೆ ಬೆಳಕು ಬಿದ್ದಂತೆ ಆಗುತ್ತದೆ. ಆರೋಗ್ಯಕರವಾದ ಜೀವನವನ್ನು ನಡೆಸಬೇಕಾದರೆ ಉತ್ತಮ ಶಿಕ್ಷಣ, ಗೌರವದ ಉದ್ಯೋಗ, ಕೃಷಿ, ಉತ್ತಮವಾದ ಜೀವನ ಮಾರ್ಗ ಇರಲೇಬೇಕು. ಉತ್ತಮ ಶಿಕ್ಷಣವನ್ನು ಪಡೆದು ನಮ್ಮ ಜ್ಞಾನವನ್ನು ಜಗತ್ತಿನೆಲ್ಲೆಡೆ ಬೆಳಗಿಸಬೇಕಾದರೆ ನಮ್ಮೆಲ್ಲರ ಮತ ಸಿಲಿಂಡರ್ ಗುರುತು ಕ್ರಮ ಸಂಖ್ಯೆ ಇಪ್ಪತ್ತೆಂಟಕ್ಕೆ ಬೀಳಲೇಬೇಕು. ಸಮಾಜದಲ್ಲಿ ಸದಾ ಉದ್ಯೋಗ ಪುರುಷನಾಗಿ ಗೌರವದಿಂದ ಜೀವನವನ್ನು ನಡೆಸಬೇಕಾದರೆ ನಮ್ಮೆಲ್ಲರ ಅಮೂಲ್ಯವಾದ ಮತ ಕ್ರಮ ಸಂಖ್ಯೆ ಇಪ್ಪತ್ತೆಂಟು ಸಿಲಿಂಡರ್ ಗುರುತಿಗೆ ಹಾಕಲೇಬೇಕು. ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವ ಮೂಲಕ ರೈತರ ಸಂತೋಷವನ್ನು ಅವರ ಮೊಗದಲ್ಲಿ ಕಾಣಬೇಕಾದರೆ, ನಾವೆಲ್ಲರೂ ಆರೋಗ್ಯಕರವಾದಂತಹ ಆಹಾರವನ್ನು ಸೇವಿಸಬೇಕಾದರೆ ನಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ಕ್ರಮ ಸಂಖ್ಯೆ ಇಪ್ಪತ್ತೆಂಟು ಸಿಲಿಂಡರ್ ಗುರುತಿಗೆ ಹಾಕೋಣ. ಉತ್ತಮ ಜೀವನ ಮಾರ್ಗಕ್ಕೆ ಬೆಳಕು ಬೇಕಾದರೆ ನಮ್ಮೆಲ್ಲರ ಮತವನ್ನು ಕ್ರಮ ಸಂಖ್ಯೆ ಇಪ್ಪತ್ತೆಂಟು ಸಿಲಿಂಡರ್ ಗುರುತಿಗೆ ಹಾಕುವ ಮೂಲಕ ಅಡಗಿರುವ ಬೆಳಕಿನ ಶಕ್ತಿಯನ್ನು ನಾವು ಪಡೆದುಕೊಳ್ಳೋಣ. ಅದಕ್ಕೋಸ್ಕರವಾಗಿ ವಿನಯ್ ಸರ್ ಅವರಿಗೆ ಒಮ್ಮೆ ಅವಕಾಶವನ್ನು ಕೊಟ್ಟು ನೋಡೋಣ. ಅವಕಾಶವನ್ನು ಕೊಡದೆ ನಮಗೆ ಬೇಕಾದಂತಹ ಬದಲಾವಣೆಯನ್ನು ಕಾಣಲು ಸಾಧ್ಯವೇ ಇಲ್ಲ. ನಮಗೆ ಸತ್ಯ ಕಾಣಬೇಕಾದರೆ ಬೆಳಕು ಮುಖ್ಯವಾಗಿರುತ್ತದೆ. ಬೆಳಕಿಲ್ಲದೆ ಸತ್ಯದ ದರ್ಶನ ಆಗುವುದಿಲ್ಲ. ಆ ಸತ್ಯವನ್ನು ಕಾಣಬೇಕಾದರೆ ಸಿಲಿಂಡರ್ನಲ್ಲಿ ಅಡಗಿರುವ ಅಗ್ನಿಗೆ ನಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಉರಿಸಬೇಕಾಗಿದೆ. ಆದ್ದರಿಂದ ದಯಮಾಡಿ davanagere Lok Sabha ಕ್ಷೇತ್ರದ ನಾವೆಲ್ಲರೂ ಕ್ರಮ ಸಂಖ್ಯೆ ಇಪ್ಪತ್ತೆಂಟು ಸಿಲಿಂಡರ್ ಗುರುತಿಗೆ ಮತವನ್ನು ಹಾಕುವ ಮೂಲಕ ವಿನಯ್ ಸರ್ ಅವರಿಗೆ ಅವಕಾಶವನ್ನು ನೀಡೋಣ. ಏಕೆಂದರೆ ಯೋಚಿಸಿ, ವಿನಯ್ ಸರ್ ಅವರು ಮಾರ್ಗದರ್ಶನ ನೀಡುತ್ತಿರುವುದು ಯಾರ್ಯಾರು ನಾನು I A S ಆಗಬೇಕು, I P S ಆಗಬೇಕು, ದೇಶದ ಸೇವೆಯಲ್ಲಿ ನಾನು ಕೂಡ ಭಾಗಿಯಾಗಬೇಕು ಎಂದು ಕನಸು ಕಾಣುತ್ತಿದ್ದಾರೋ ಅಂಥವರಿಗೆ. ನಮ್ಮೆಲ್ಲರ ಸಮಸ್ಯೆಗಳಿಗೆ ವಿನಯ್ ಸರ್ ಅವರ ಜ್ಞಾನದ ಮೂಲಕ ಪರಿಹಾರ ಸಿಗಬೇಕಾದರೆ ನಾವು ಅವರಿಗೆ ಅವಕಾಶವನ್ನು ಕೊಡಲೇಬೇಕು. ಕ್ರಮ ಸಂಖ್ಯೆ ಇಪ್ಪತ್ತೆಂಟು ಸಿಲಿಂಡರ್ ಗುರುತಿಗೆ ನಮ್ಮ ಅಮೂಲ್ಯವಾದ ಮತವನ್ನು ಹಾಕುವ ಮೂಲಕ ನಾವು ಅವರಿಗೆ ಅವಕಾಶವನ್ನು ಕೊಡೋಣ.